Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬಳ್ಳಾರಿಯಲ್ಲಿ ನಡೆದಂತಹ ಗಲಭೆ ವಿಚಾರವಾಗಿ ಬಿಜೆಪಿ ಪಾದಯಾತ್ರೆ ಹಮ್ಮಿಕೊಳ್ಳುವಂತಹ ಯೋಚನೆಯ ಹಿನ್ನೆಲೆ ಬೆಂಗಳೂರಿನಲ್ಲಿ ಸಚಿವ MB Patil ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯವರದ್ದು ಅಕ್ರಮ ಪಾದಯಾತ್ರೆ, ಯಾವುದೋ ಒಂದು ವಿಚಾರವನ್ನ ಇಟ್ಕೊಂಡು ಮಾಡ್ತಾ ಇಲ್ಲ. ಈ ಹಿಂದೆ ಜನಾರ್ಧನ ರೆಡ್ಡಿ ಸಚಿವರಾಗಿದ್ರು, ಅಕ್ರಮ ಗಣಿಗಾರಿಕೆಯನ್ನ ಮಾಡಿ ಕರ್ನಾಟಕದ ಗಡಿ ಕಿತ್ತಿದ್ರು. ತಮ್ಮ ದುರಾಸೆಗೆ ರಿಪಬ್ಲಿಕ್ ಬಳ್ಳಾರಿಯನ್ನ ಮಾಡಿಬಿಟ್ರು. ಪಾದಯಾತ್ರೆ ಮಾಡಿದ್ವಿ, ಅದರ ವಿರುದ್ಧ ನಾವು ಪಾದಯಾತ್ರೆಯನ್ನ ಮಾಡಿರುವಂಥದ್ದು. ಈಗ ಇವರು ಗಲಾಟೆಗೆ ಪಾದಯಾತ್ರೆ ಮಾಡ್ತಿದ್ದಾರೆ. ಕ್ಷುಲ್ಲಕ ವಿಚಾರಕ್ಕೆ ಅದನ್ನೇ ದೊಡ್ಡದು ಮಾಡಿ ಬಿಜೆಪಿ ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ ಅಂತ ಟಾಂಗ್ ಕೊಟ್ಟಿದ್ದಾರೆ ಸಚಿವ MB Patil.
ಪ್ರಭಾವಿ ಮುಖಂಡರಾದಂಥ janardhan reddy, ರಾಮುಲು ಅವರು, ಎಂಟೈರ್ ಟೀಮು ಕರ್ನಾಟಕ ಗಡಿಯನ್ನೇ ಕಿತ್ತೆ ಹಾಕಿ ಅಲ್ಲಿ ಒಂದು ಅತ್ಯಂತ ಪ್ರಭಾವಿ ದೇವಸ್ಥಾನವನ್ನು ಹೊಡೆದಾಕಿ ತಮ್ಮ ದುರಾಸೆಗಾಗಿ ಇವತ್ತು ಒಂದು ಅಲ್ಲಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿ ಎಲ್ಲ ಏನು ಗಣಿಗಾರಿಕೆ ಮಾಡೋಂಥವ್ರ ಕಡೆಯಿಂದ ಪಾಲು ತೆಗೆದುಕೊಂಡು ಅರಣ್ಯದಲ್ಲಿ ಕೂಡ ಗಣಿಗಾರಿಕೆ ಮಾಡಿ ದೊಡ್ಡ ಲೂಟಿಯನ್ನು ಮಾಡಿದ್ರು. ಅದು ವಿಶ್ವವಿಖ್ಯಾತ ಲೂಟಿ, ಅದು ವರ್ಲ್ಡ್ಸ್ ಗ್ರೇಟೆಸ್ಟ್ ಲೂಟ್ ಅದು. ಅದರ ವಿರುದ್ಧ ನಾವು ಪಾದಯಾತ್ರೆ ಮಾಡಿದ್ದೀವಿ. ಈಗ ಇಲ್ಲಿರುವಂಥದ್ದು ಇಬ್ಬರ ಜಗಳ, ಇಬ್ಬರ ಜಗಳಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಮತ್ತು ಇದೇ janardhan reddy ಅವ್ರನ್ನ ಬಿ ಜೆ ಪಿಯಿಂದ ಹೊರಗೆ ಹಾಕಿದ್ರು. ಈಗ ಮತ್ತೆ ಯಾಕೆ ಇವ್ರಿಗೆ ಹತ್ರ ಆದರೂ ಏನೋ ಅವ್ರಿಗಿಂದ ಪಾರ್ಟಿ ಫಂಡ್ ಬೇಕಾಗಿದೆಯಾ, ಏನು ಬೇಕಾಗಿದೆ ಗೊತ್ತಿಲ್ಲ, ಆ ಗಣಿಗಾರಿಕೆ ಇದರಲ್ಲಿ ಪಾಲು ಬೇಕಾಗಿದೆ ಗೊತ್ತಿಲ್ಲ, ಮತ್ತೆ ಈಗ ಅವ್ರ ಜೊತೆ ಕೈಗೂಡಿಸಿದ್ದಾರೆ. ಅಂದಿನ ಬಿ ಜೆ ಪಿ ಸಚಿವರು, ಪ್ರಭಾವಿ ಮುಖಂಡರಾದಂಥ janardhan reddy, ರಾಮುಲು ಅವರು, ಎಂಟೈರ್ ಟೀಮು ಕರ್ನಾಟಕ ಗಡಿಯನ್ನೇ ಕಿತ್ತೆ ಹಾಕಿ ಅಲ್ಲಿ.